ಎಲ್ಲರಿಗೂ ನಮಸ್ಕಾರ. Shobha Aduge Maneಗೆ ಸ್ವಾಗತ. ಇವತ್ತು ನಾನು ಡಾಬಾ ಶೈಲಿಯ ಭಟೂರೆಯನ್ನು ಮನೆಯಲ್ಲೇ ಮಾಡುತ್ತೇನೆ. ಬಹಳ ಸೂಪರಾಗಿ ಬರುವುದು, ಸ್ಪಂಜಿಯಾಗಿ ಸೂಪರಾಗಿ ತಿನ್ನಲು ಬಹಳ ಟೇಸ್ಟಿಯಾಗಿರುವುದು. ಇದಕ್ಕೆ Chole Bhature ಅಂತಲೂ ಕರೆಯುತ್ತಾರೆ. ಇದನ್ನು ಮಾಡಲು ನಾನು ಇಲ್ಲಿ ಅರ್ಧ ಕೆಜಿ ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. 1 ಚಮಚ ಬೇಕಿಂಗ್ ಪೌಡ್ರು, 1 ಚಮಚ ತಿನ್ನುವ ಸೋಡಾ ಪುಡಿ ಮತ್ತು 1 ಚಮಚ ಸಕ್ಕರೆ ಮತ್ತು 1 ಚಮಚ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ನಂತರ ಇದಕ್ಕೆ ಅರ್ಧ ಕಪ್ಪಿನಷ್ಟು ಚಿರೋಟಿ ರವೆಯನ್ನು ಹಾಕಿ ಮಧ್ಯದಲ್ಲಿ ಈ ರೀತಿ ಹೊಂಡ ಮಾಡಿಕೊಳ್ಳಬೇಕು. ನಂತರ ಅದಕ್ಕೆ 1 ಚಮಚ ಎಣ್ಣೆ ಮತ್ತು 1 ಕಪ್ಪಿನಷ್ಟು ಮೊಸರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪವೇ ನೀರನ್ನು ಹಾಕಿ ಹಿಟ್ಟನ್ನು ಹದವಾಗಿ ಕಲಿಸಿಕೊಳ್ಳಬೇಕು. ಇದನ್ನು ಪೂರಿ ಹದಕ್ಕೆ ಕಲಿಸಿಕೊಳ್ಳಬೇಕು. ನಂತರ ಇದನ್ನು ಈ ರೀತಿ ಮಿಜ್ಜಿಕೊಂಡು 4ರಿಂದ 5 ನಿಮಿಷ ಇದನ್ನು ಚೆನ್ನಾಗಿ ನಾದಿಕೊಳ್ಳಬೇಕು. ಈ ರೀತಿ ನಾದಿಕೊಳ್ಳೋದ್ರಿಂದ ಭಟೂರೆ ಸಾಫ್ಟಾಗಿ ಎಲ್ಲ ಭಟೂರೆಗಳು ಉಬ್ಬಿ ಬರುವವು. ಈ ರೀತಿ ಮಾಡಿಕೊಂಡು ನಂತರ ಮೇಲೆ ತಂಬಲರ್ಬಿಯಿಂದ ಮುಚ್ಚಿ ಇದನ್ನು 4ರಿಂದ 5 ಗಂಟೆಗಳ ಕಾಲ ನೆನೆಯಲು ಬಿಡಬೇಕು. ಈ ರೀತಿ ಮಾಡುವುದರಿಂದ ಹಿಟ್ಟು ಹುದುಗು ಬರುವುದು, ಭಟೂರೆ ಚೆನ್ನಾಗಿ ಬರುತ್ತವೆ. ಈಗ ಇದನ್ನು ಚಪಾತಿ ಮನೆಗೆ ತೆಗೆದುಕೊಂಡು ಭಟೂರೆ ಎಷ್ಟು ಆಕಾರದಲ್ಲಿ ಬೇಕೋ ನೋಡಿಕೊಂಡು ಪುರಿ ಮಾಡುವ ಹಾಗೆ ಇದಕ್ಕೆ ಉರುಳೆಗಳನ್ನು ಮಾಡಿಕೊಳ್ಳಬೇಕು. ನಮಗೆ ಭಟೂರೆ ಎಷ್ಟು ದೊಡ್ಡವು ಬೇಕೋ ಆ ರೀತಿ ನೋಡಿಕೊಂಡು ಹಿಟ್ಟಿನ ಉರುಳೆಯನ್ನು ಮಾಡಿಕೊಳ್ಳಬೇಕು. ಈಗ ಎಲ್ಲ ಉರುಳೆಯನ್ನು ಮಾಡಿಕೊಂಡು ಮೇಲೆ ತಂಬಲರ್ಬಿಯಿಂದ 5ರಿಂದ 10 ನಿಮಿಷ ಇದನ್ನು ಮುಚ್ಚಿಡಬೇಕು. ಈಗ 5ರಿಂದ 10 ನಿಮಿಷ ಆಗಿದೆ. ಚಪಾತಿ ಮನೆಗೆ ಸ್ವಲ್ಪ ಎಣ್ಣೆಯನ್ನು ಸವರಿಕೊಂಡು ಭಟೂರೆಯ ಉರುಳೆಯನ್ನು ಈ ರೀತಿ ಇಟ್ಟು ಭಟೂರೆಯನ್ನು ಲಟ್ಟಿಸಿಕೊಳ್ಳಬೇಕು. ಇದಕ್ಕೆ ಬೇಕಿಂಗ್ ಪೌಡ್ರು, ಸೋಡಾ ಪುಡಿ, ಮೊಸರು ಹಾಕಿರೋದ್ರಿಂದ ಎಷ್ಟು ತೆಳ್ಳಗೆ ಲಟ್ಟಿಸಿದರೂ ಇದು ಸ್ವಲ್ಪ ದಪ್ಪದಾಗಿ ಬರುವುದು. ಅಷ್ಟೇ ಸಾಫ್ಟಾಗಿ ತಿನ್ನಲು ರುಚಿಯಾಗಿ ಬರುವುದು. ನಂತರ ಎಣ್ಣೆಗೆ ಭಟೂರೆಯನ್ನು ಬಿಟ್ಟ ನಂತರ ಮೇಲೆ ಸ್ವಲ್ಪ ಕಾದ ಎಣ್ಣೆಯನ್ನು ಹೀಗೆ ಹಾಕಿದರೆ ಭಟೂರೆಗಳು ಉಬ್ಬಿ ಬರುವವು. ಎಲ್ಲ ಭಟೂರೆಯನ್ನು ಇದೇ ರೀತಿ ಮಾಡಿಕೊಳ್ಳಬೇಕು. ಮತ್ತು ಇನ್ನೊಂದು ಭಟೂರೆಯನ್ನು ಮಾಡಿ ತೋರಿಸುತ್ತೇನೆ. ಅದೇ ರೀತಿ ಕಲ್ಲಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ಈ ರೀತಿ ಭಟೂರೆಯನ್ನು ಲಟ್ಟಿಸಿಕೊಳ್ಳಬೇಕು.
ನಂತರ ಕಾದ ಎಣ್ಣೆಯಲ್ಲಿ ಬಿಟ್ಟು ಕರಿದುಕೊಳ್ಳಬೇಕು. ಈ ರೀತಿ ಮೇಲೆ ಎಣ್ಣೆ ಹಾಕೋದ್ರಿಂದ ಭಟೂರೆಗಳು ಉಬ್ಬಿ ಬರುವುವು. ಈಗ ಡಾಬಾ ಶೈಲಿಯ ಭಟೂರೆ ಮನೆಯಲ್ಲೇ ರೆಡಿಯಾಯಿತು.